Hello friends, welcome to Luvis channel. ಹೊಸಬರು ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ಲಾಗಿ ಪುದೀನ ಪಲಾವ್ ಹೇಗೆ ಮಾಡೋದಂತ ನೋಡೋಣ. ಪುದೀನ ಬಿರಿಯಾನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ, ಟೊಮೊಟೊ ಬೇಡ, ತೆಂಗಿನಕಾಯಿ ಬೇಡ, ಏನು ಬೇಡ. ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನೋಡೋಣ. ಟಿಫನ್ಗಳಿಗೆ ಬೇಗನೆ ಆಗುತ್ತೆ. ಸೊ ಇವಾಗ ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಖಾರಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಒಂದು ಇಡೀ ಪುದೀನ, ಒಂದು ಹತ್ತು ಕಡ್ಡಿ ಕೊತ್ತಂಬರಿ ಸೊಪ್ಪು ಮತ್ತು ಬಟಾಣಿ. ಓಕೆ ಫ್ರೆಂಡ್ಸ್, ಇವಾಗ ಏನು ಮಾಡಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ನಾವು ಮಿಕ್ಸಿನಲ್ಲಿ ಹಾಕಿ ರುಬ್ಬಬೇಕು. ಈರುಳ್ಳಿ ಎಣ್ಣೆಗೆ ಹಾಕಾದ್ಮೇಲೆ ಪುದೀನ ರುಬ್ಬಿಟ್ಕೋಬೇಕು. ಈಗ ಚಕ್ಕೆ ಲವಂಗ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಬೇಕು. ಒಂದು ಆರು ಏಳು ಸ್ಪೂನ್ ಎಣ್ಣೆ ಹಾಕಿ ನಾವು ತಗೊಂಡಿರ್ತೀವಲ್ಲ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸೋಂಪು ಇವಿಷ್ಟು ಎಣ್ಣೆಗೆ ಹಾಕಿ ಎಣ್ಣೆಯಲ್ಲಿ ಪಟ ಪಟ ಅಂದಮೇಲೆ ಬಟಾಣಿ ಹಾಕಬೇಕು. ಬಟಾಣಿ ಹಾಕೋ ಹೊತ್ತಿಗೆ ಎಲ್ಲ ಡಮು ಡಮು ಅಂತದೆ. ಈಗ ರುಬ್ಬಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕಿ ಐದು ನಿಮಿಷ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಹುರಿಬೇಕು. ಇವು ಇಷ್ಟು ಹುರಿದಾದ್ಮೇಲೆ ಈಗ ನಾವು ಪುದೀನ ಮತ್ತು ಒಂದು ಹತ್ತು ಕಟ್ಟಿ ಕೊತ್ತಂಬರಿ ತೊಗೊಂಡಿರ್ತೀವಲ್ಲ, ಪುದೀನ ನಾನು ಒಂದು ಇಡೀ ತಗೊಂಡಿದ್ದೀನಿ. ಈ ಪುದೀನನ ರುಬ್ಬಿ ಕುಕ್ಕರ್ಗೆ ಹಾಕಬೇಕು. ಕುಕ್ಕರ್ಗೆ ಹಾಕಿ ಅದು ಸುತ್ತು ಎಣ್ಣೆ ಬಿಡಬೇಕು. ಆ ಥರ ಚೆನ್ನಾಗಿ ನಾವು ಪುದೀನನ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಸುತ್ತು ಬಿಟ್ಟಾದಮೇಲೆ ಇವಾಗ ನಾವೇನು ಮಾಡಬೇಕಂದ್ರೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಏನು ಬೇಕಂದರೆ ಮೊಸರು. ನಾನಿಲ್ಲಿ ಮನೆಯಲ್ಲೇ ಹಾಕಿದ್ದೀನಿ ಗಟ್ಟಿ ಮೊಸರು, ನೋಡ್ಬೋದು. ಸೊ ನಾನಿಲ್ಲಿ ಎರಡು ಸೌಟು ಮೊಸರು ಹಾಕಿದ್ದೀನಿ. ಮೊಸರು ಹಾಕಿ ಅದು ಚೆನ್ನಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಹೊಂದ್ಕೋಬೇಕು ಮಸಾಲೆಗೆ ಮೊಸರು. ಹೊಂದ್ಕೊಂಡಾದಮೇಲೆ ನಾವು ಏನು ತಗೊಂಡಿರ್ತೀವಲ್ಲ ಅಕ್ಕಿ, ತೊಳೆದು ಅಕ್ಕಿನ ಅದರೊಳಗಡೆ ಹಾಕಬೇಕು. ಮಸಾಲೆ ಒಳಗೆ ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ಬೇಕಾದಷ್ಟು ನೀರು ಹಾಕಿ, ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ, ನಾಲ್ಕು ಗ್ಲಾಸ್ ನೀರು ಇಟ್ಟಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ಬೇಯಿಸಿದ್ರೆ ಸಿಂಪಲ್ಲಾಗಿ ಪುದೀನ ಬಿರಿಯಾನಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಈಸಿಯಾಗಿ ಟಿಫನ್ಗಳಿಗೆ, ಲಂಚ್ ಬಾಕ್ಸ್ಗೆ ಈಸಿಯಾಗಿ ಮಕ್ಕಳಿಗೆ ಬೇಗನೆ ಕಟ್ಬೋದು. ಕಲರು ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಖುಷಿಯಾಗಿ ತಿಂತಾರೆ ಫ್ರೆಂಡ್ಸ್. ಈ ಸಿಂಪಲ್ಲಾಗಿ ಬೇಗನೆ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನೋಡಿ, ಸಿಂಪಲ್ಲಾಗಿ ಪುದೀನ ಬಿರಿಯಾನಿ ರೆಡಿ ಆಗುತ್ತೆ. ಮೇಲೆ ಎಲ್ಲ ಅದು ಮಸಾಲೆ ಇರುತ್ತೆ. ನಾವು ಕೆಳಗಡೆಯಿಂದ ಅನ್ನನ ತೆಗೆದು ಮೇಲೆ ಹಾಕಿ ಕ್ಲೀನಾಗಿ ಕಲಿಸ್ಬೇಕು. ಕಲಸಿದ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನಾನು ಆಲ್ರೆಡಿ ಟಿಫನ್ಗೆ ಕಟ್ಟಿದ್ದೆ ಬೆಳಿಗ್ಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಿಮ್ಮ ಸಪೋರ್ಟ್ ನನಗೆ ಮುಖ್ಯ. ವೀಡಿಯೋನ ಫುಲ್ಲು ನೋಡಿ. Thanks for watching. ಮೇಲೆ ನಿಂಬೆಹಣ್ಣು ಉದುರಿಸಿ ತಿಂದರೆ ಸೂಪರ್ ಆಗಿರುತ್ತೆ. ನೀವೊಮ್ಮೆ ಟ್ರೈ.